ಮನೆಯನ್ನು ಕೂಡ ಫೋರ್ಸ್ ಮಾಡಿ ನಾವು ತೆರವುಗೊಳಿಸುವುದಿಲ್ಲ. ನೀವು ಮಾತಾಡ್ತಾ ಇರೋದು ಮಹಾಲಿಂಗೇಶ್ವರನ ವಿರುದ್ಧ ಅಂತ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಯಾವತ್ತೂ ಕೂಡ ನಾವು ದರ್ಬಾರ್ ಮಾಡಿಲ್ಲ, ಜೆ ಸಿ ಬಿ ತಗೊಂಡೋಗಿ ಅವರಿಗೆ ಫೋರ್ಸ್ ಮಾಡಿಲ್ಲ, ದೊಣ್ಣೆ ಕತ್ತಿಗಳನ್ನು ತೋರಿಸುವಂಥ ಕೆಲಸ ಖಂಡಿತ ನಾವು ಮಾಡುವುದಿಲ್ಲ, ನಾವು ಮಾಡಲೂ ಇಲ್ಲ. ನಾವು ಮಹಾಲಿಂಗೇಶ್ವರನ ಹತ್ರ ಪ್ರಾರ್ಥನೆ ಮಾಡೋದು, ಬಾಕಿಯವರಿಗೂ ಕೂಡ ನೀವು ಅವರಿಗೆ ಮನಸ್ಸು ಕೊಡುವಂಥ ಕೆಲಸಗಳು ಆಗಲಿ, ದೇವರು ಮತಿ ಕೊಡಲಿ. ನಾವೆಲ್ಲ ಹಿಂದುತ್ವದ ಬಗ್ಗೆ ಮಾತಾಡ್ತೀವಿ, ನಾವೆಲ್ಲ ಹಿಂದುತ್ವ ಅಂತ ಹೇಳ್ತೀವಿ. ನಮ್ಮ ಹಿಂದುತ್ವ ಎಲ್ಲೋ ಆಯಿತು ಸ್ವಾಮಿ? ತ್ಯಾಗ ಬೇಡವಾ? ಆಯಿತು, ನಿಮಗೆ ಜಾಗನೇ ಇಲ್ಲ, ನಿಮಗೆ ಏನಿಲ್ಲ, ನಿಮಗೆ ಗತಿ ಇಲ್ಲ ಅಂತ ಹೇಳಿದರೆ ದೇವಸ್ಥಾನ ಕೊಡ್ತದೆ. ಒಬ್ಬರು ಈ ಮನೆಯವರು ಇಲ್ಲಿ ಇಲ್ವಾ? ಇಲ್ಲ, ಅವರು ಬೆಳ್ತಂಗಡಿಯಲ್ಲಿ ಇರುವಂಥದ್ದು. ಅಲ್ಲಿ ನಾಲ್ಕು ಮನೆ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ, ಮೂರು ಮನೆ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ, ಇಷ್ಟು ವರ್ಷದಿಂದ ಬಾಡಿಗೆ ತಗೊಂಡಿದ್ದಾರೆ. ದೇವಸ್ಥಾನಕ್ಕೆ ಒಂದು ರೂಪಾಯಿ ಯಾರು ಕೊಡಲಿಲ್ಲ. ಇದು ಕಮಿಟಿ, ಅದು ಎಂಡಮೆಂಟ್ ಅಲ್ಲ, ಅವರು ಬರ್ತಾರೆ ಹೋಗ್ತಾರೆ. ಈಗ ಇವರಿಗೆ ಎಂಡಮೆಂಟಿಂದಲೇ ಖಾತೆ ಮಾಡಲಿಕ್ಕೆ ಆದೇಶ ಆಗಿದೆಯಾ? ಅಲ್ಲ, ಇವರಾಗಿ ಡೂಪ್ಲಿಕೇಟ್ ಖಾತೆ ಮಾಡಿಕೊಂಡಿದ್ದಾರಾ? ಹಿಂದುತ್ವ ಹಿಂದುತ್ವ ಅಂತ ಮೈಕ್ ತೆಕೊಂಡು ಭಾಷಣ ಕೊಟ್ಟರೆ ಆಗುವುದಿಲ್ಲ ಸ್ವಾಮಿ. ನಿಜವಾಗಿ ಹಿಂದುತ್ವಕ್ಕೆ ಏನು ಮಾಡಬೇಕಾ ಆ ಕೆಲಸವನ್ನು ಮಾಡೋದು ನಿಜವಾದ ಹಿಂದುತ್ವ. ಎಲ್ಲರನ್ನೂ ಕರೆದು ಇವ್ರ ಹತ್ರ ಕೇಳಿ, ಇಬ್ಬರ ಹತ್ರ ಆ ಕಡೆ ಈ ಕಡೆ ನಿಂತು ನಾವೇನು ದಬ್ಬಾಳಿಕೆ ಮಾಡಿದ್ದೆ ಇವ್ರ ಹತ್ರ ಕೇಳಿ, ನಾವು ದಬ್ಬಾಳಿಕೆ ಮಾಡಿದ್ದೀವಾ, ಇವ್ರಿಗೇನೋ ಒತ್ತಡ ಮಾಡಿದೀವಾ, ನೀವು ಬಿಟ್ಟು ಕೊಡೋದು ನಿಮ್ಮ ಮನೆಯನ್ನು ಬಿಟ್ಟು ಬೀಳಿಸಿ ಹಾಕ್ತೀವಿ ಅಂತ ಹೇಳಿದೀವಾ? ತಮ್ಮ ಹತ್ರ ನಾವು ಕೈ ಮುಗ್ದು ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ನಾವು ಈ ಏನು ಅಭಿವೃದ್ಧಿ ಮಾಡ್ತೇವೆ, ನೀವು ಕೂಡ ಅದಕ್ಕೆ ಕೈ ಜೋಡಿಸಿ. ನಾವು ಆರ್ ಎಸ್ ಎಸ್ನವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾವು ಬಜರಂಗ ದಳದವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾವು ವಿಶ್ವ ಹಿಂದೂ ಪರಿಷತ್ಗೆ. ಇದೇನು ಇಲ್ಲಿ ಮತ್ತೆ ಬೇರೆ ಜಾತಿಯವರು ಮಾಡೋದಾ? ಇದು ಏನು ಕೇಳ್ತಾ ಇರೋದು ಪ್ರಶ್ನೆ, ಇದು ಏನು ಬೇರೆ ಜಾತಿಯವರು ಇಲ್ಲಿ ಮಾಡ್ತಾ ಇರೋದಾ? ನೀವು ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ಎಷ್ಟು ಆದೇಶಗಳಾಯಿತು, ಎಷ್ಟು ಮನೆಗಳಿದ್ದವು, ತೆರವುಗೊಳಿಸ್ಲಿಲ್ವಾ? ಇದನ್ನೆಲ್ಲ ನಾವು ಸಾಧಕ ಬಾಧಕ ಕಾನೂನು ಖಾತಾ, ಈ ಖಾತಾವನ್ನೆಲ್ಲ ನಾವು ನಾನು ಶಾಸಕನಲ್ಲಿ ನಾನು ನನ್ನ ವಿಚಾರಗಳನ್ನು ಒತ್ತಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ನಾವು ಕೂಡ ಸ್ವಲ್ಪ ಬಿಸಿ ರಕ್ತದವರು ಇದ್ದೇವೆ. ದೇವರ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಿ, ಇನ್ನು ಯಾವುದಕ್ಕೆ ಕೊಡ್ತೀರಿ? ನಿಮ್ಮ ತೊಂದರೆಗಳು ನಮ್ಮ ಸ್ವಂತ ನೆಲೆಯಿಂದ ನಿಮಗೆ ಸ್ಪಂದನೆ ಕೊಡುವಂಥ ಕೆಲಸ. ನೀವೇನಾದರೂ ಹತ್ತು ಕೋಟಿ ಸಿಗಬೇಕು, ಐದು ಕೋಟಿ ಸಿಗಬೇಕು, ಅದೆಲ್ಲ ಸಾಧ್ಯ ಇಲ್ಲ ಸ್ವಾಮಿ. ಮೂರು ಕಂಪಾರ್ಟ್ಮೆಂಟ್ ಮಾಡಿ ಬಾಡಿಗೆ ಕೊಡೋಕೆ ಯಾಕೆ ಕೊಡಬೇಕು? ನಾಲ್ಕು ನಾಲ್ಕು ಸಾವಿರ ರೂಪಾಯಿ ತಿಂಗಳಿಗೆ ಮಹಾಲಿಂಗೇಶ್ವರ ದೇವಸ್ಥಾನ ಹೆಸರು ಹೇಳಿ ಅವರು ಹದಿನೈದು ಹದಿನಾರು ಸಾವಿರ ರೂಪಾಯಿ ತಗೊಳ್ತಾ ಇಲ್ವಾ? ಎಷ್ಟು ವರ್ಷದಿಂದ ತಗೊಳ್ತಾ ಇದ್ದಾರೆ? ಇನ್ನಾದರೂ ಬಿಟ್ಟು ಕೊಡ್ಬೋದಲ್ಲ. ನಾವು ಯಾರ ಹತ್ರನೂ ಹೋಗಿ ಯಾರಿಗೂ ನೀವು ಬಿಟ್ಟು ಕೊಡಿ, ನೀವು ಬಿಟ್ಟು ಕೊಡೋದ್ರೆ ಮಗ್ಚಾಗ್ತೇವೆ, ನಿಮ್ಮನ್ನು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಯಾರ ಹತ್ರನೂ ಕೇಳಿಲ್ಲ. ನಾವು ಎಲ್ಲರೂ ಅವರ ಪರಿಸ್ಥಿತಿಗಳನ್ನು ನೋಡಿಕೊಂಡು ಇಷ್ಟವರೆಗೆ ಯಾರು ಕೆಲವರು ಪರಿಸ್ಥಿತಿ ಚೆನ್ನಾಗಿಲ್ಲ ಅವರಿಗೆ ನಮ್ಮ ಸ್ವಂತ ನೆಲೆಯಲ್ಲಿ ದುಡ್ಡು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ನಾನು ಇಷ್ಟುವರೆಗೆ ಅದನ್ನು ಮಾಧ್ಯಮಕ್ಕೆ ಹೇಳಲಿಲ್ಲ. ಯಾಕೆ ಅಂತ ಹೇಳಿದರೆ ಎಲ್ಲ ದೊಡ್ಡ ದೊಡ್ಡ ಡಿಮಾಂಡುಗಳು ಶುರುವಾಗ್ತದೆ, ದುಡ್ಡು ಇದ್ದವನು ದುಡ್ಡು ಕೇಳುವ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗೆ ಇವರಿಗೆ ಖಾತಾ ಮಾಡಲಿಕ್ಕೆ ಯಾರು ಕೊಟ್ಟದ್ದು? ಸಿ ಎಂ ಮುಖ್ಯಮಂತ್ರಿಗಳು ಬರೆದು ಕೊಟ್ಟದ? ಅದೇ ಒಬ್ಬರು ನೀವು ಒಂದು ಕಡೆ ಬಾಡಿಗೆಗೆ ಇದ್ದರೆ ನಿಮ್ಮ ಹೆಸರಲ್ಲಿ ಖಾತಾ ಆಗ್ತದ?
ಮತ್ತು ವಕೀಲರಿದ್ದಾರಲ್ಲ, ಅವರು ಇಲ್ಲಿ ಸ್ಪಾಟಿಗೆ ಬಂದಿದ್ದಾರೆ.
ನನ್ನ ಜಾಗ ಇಷ್ಟ ಆಗಲ್ಲ ಅಂತ ತೋರಿಸಿದ್ದೇನೆ, ನೀವು ಶಾಸಕರ ಹತ್ರ ಮಾತಾಡಿ, ಅಲ್ಲಿವರೆಗೆ ನಾವು ಒಂದು ಕಡ್ಡಿ ಮುಟ್ಟುವುದಿಲ್ಲ ಅಂತ ಹೇಳಿದ ಹೇಳಿದಾಗ ಅವರಿಗೆ ನೋಟಿಸ್. ರಾಜೇಶ್ ಬನ್ನೂರವರು ಪತ್ರಿಕಾಗೋಷ್ಠಿ ಮಾಡಿ ಮಾಡಿ ಆ ಎಣ್ಣೆಯ ಕೋಣೆಯಲ್ಲಿ ನಿನ್ನೆ ಹೀಗೆ ಕೂತಿದ್ರು, ಬನ್ನಿ ಊಟ ಮಾಡಿ ಅಂತ ಕರ್ದೆ ಸರ್, ದೇವರಣೆ ಹೌದು ಇದು ನೋಟಿಸ್ ಮಾಡುದು.
ರಾಜೇಶ್ ಬನ್ನೂರವರು ದೇವಸ್ಥಾನದ ಭಕ್ತರು. ಅವರು ಹಿಂದಿನಿಂದಲೇ ಈ ದೇವಸ್ಥಾನದ ಪರವಾಗಿ ಇಲ್ಲಿ ಅಭಿವೃದ್ಧಿಗಾಗಿ ಕೆಲಸ ಮಾಡಿದವರು. ರಾಜೇಶ್ ಬನ್ನೂರವರು ಏನು ವಿರೋಧ ಏನಂತಲ್ಲ, ಅವರ ಮನಸ್ಸಲ್ಲಿ ಅವರ ಹೃದಯದಲ್ಲಿ ಇದೆ ನಾನು ಬಿಟ್ಟು ಕೊಡಬೇಕು ಅಂತ. ಬಾಯಲ್ಲಿ ಏನೋ ಒಂದು ಹೇಳಿದರೆ ಅವರು ಒಪ್ಪಬಹುದು, ಹೃದಯದಲ್ಲಿ ಕೇಳಿ ಅಂತೆ. ಖಂಡಿತ ಅವರ ಹೃದಯದಲ್ಲಿ ಅವರು ಇಲ್ಲಿ ಕನಸಲ್ಲೂ ಕೂಡ ಬಂದಿರ್ಬೋದು, ಇಲ್ಲ ನಾನು ಆ ಜಾಗವನ್ನು ಬಿಟ್ಟು ಕೊಡಬೇಕು ಮಹಾಲಿಂಗೇಶ್ವರನಿಗೆ ಅಂತ. ಇಡೀ ಪುತ್ತೂರಿನ ಮಹಾಲಿಂಗೇಶ್ವರನ ಭಕ್ತರು ನಾವು ಮಾಡುವುದು ನೀವು ತಪ್ಪು ಸ್ವಾಮಿ, ನೀವು ನಿಲ್ಲಿಸಿ ಅಂತ ಹೇಳಿದರೆ ನಾವು ಮಹಾಲಿಂಗೇಶ್ವರದ ಪ್ರಶ್ನೆ ಪ್ರಶ್ನಾ ಚಿಂತನೆಯನ್ನು ಮಾಡಿ ನಾವು ಬಿಟ್ಟುಬಿಡ್ತೀವಿ.
ಬನ್ನಿ
ಇದು ಇದು ಯಾವುದು ಈಗ ತೆಗೆಯುದು?
ಬೇರೆ ಜೆ ಸಿ ಬಿ ಬರಲಿ.
ಒಂದು ಇದು ಓದೆ ಪೆರಂದು
ಆತು ಹಿಂದೆ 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 ಹಾಂ
ಅವು ಒಂದು ಒಂದು ಯಾರ ಮುಜ್ಜಿ
ಹಿಂದೆ ಅವು ಪ ಐತೆ ಬುಕ್ಕೋರಿ ಜಗ್ಗಣ್ಣ ನಾವುಲ ದೆಪ್ಪುಂಡು.
ಹಾಂ ಹಾಂ
ಹಾಂ ಹಿಂದೆ ಪಾತ್ರೆ ಆವಡತ್ತಿ.
ಒಂದು ಅವು ಐನೊಟ್ಟು ಬೋಪನು ಅಪ್ಪಗರ ಒಂದು ಒಂಜಿ ಒರಿಪುನು ಮುಲ್ಪ ಒಂದು ಯಾರು ನಾವು
ಹಾಂ ಅವು ದೆಪ್ಪುಂಡು. ಹಾಂ ಒಂಜೋರಿ ಪುಣೆ ಅವು ಆರಡ ಬರಿಯರ ಬಂತೆ, ಆರು ಬರ್ಪೆ ಬಂತೇರು, ನಾಲ್ಕು ದಿನ ಬರ್ಪೆ ಬಂತೇರು.
ಹಾಂ ಹಾಂ. ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ದೃಷ್ಟಿಯಿಂದ ಮೊನ್ನೆ ತಾನೇ ನಾವು ಈ ಏನು ಸುತ್ತಮುತ್ತಲಿರುವಂಥ ಮನೆಗಳನ್ನು ತೆರವುಗೊಳ್ಳುವಂಥ ಕೆಲಸ ಅವರ ಹತ್ರ ಪ್ರತಿ ಮನೆಯವರ ಹತ್ರ ಹೋಗಿ ವಿನಂತಿ ಮಾಡಿ ಅವರ ಮನವನ್ನು ಒಳಿಸಿ ಅವರಿಗೆ ಏನಾದರೂ ಅವರ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತಾದರೆ ಅವ್ರಿಗೆ ಏನಾದರೂ ಆರ್ಥಿಕ ಸಹಾಯವನ್ನು ನಮ್ಮ ವೈಯಕ್ತಿಕ ನೆಲೆಯಲ್ಲಿ ಕೊಟ್ಟು ಅವರನ್ನು ಮೂರು ಮನೆಗಳನ್ನು ಇಲ್ಲಿ ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಬಹುಶಃ ಅವರು ತುಂಬ ವರ್ಷದಿಂದ ಅವರು ಎಲ್ಲ ಈ ಮನೆಯಲ್ಲಿ ವಾಸವಾಗಿದ್ದಾರೆ, ಎಲ್ಲ ದೇವರ ದಯೆಯಿಂದ ಒಳ್ಳೆಯದಾಗಿದ್ದಾರೆ. ನಾವು ಈಗ ಅವರ ಹತ್ರ ಕೇಳ್ತಾ ಇರುವಂಥದ್ದು ಈ ಭಾಗದ ಅಭಿವೃದ್ಧಿ ಆಗಬೇಕು, ಅದಕ್ಕಾಗಿ ನೀವು ಸ್ವ ಇಚ್ಛೆಯಿಂದ ಅದನ್ನು ಬಿಟ್ಟು ಕೊಡಬೇಕು ಅನ್ನೋ ವಿನಂತಿ ಮಾಡಿಕೊಂಡ ಮೇರೆಗೆ ಎಲ್ಲ ಮನೆಯವರು ಕೂಡ ಈ ಮೊದಲು ಒಪ್ಪಿಗೆ ಸೂಚಿಸ್ತಾರೆ. ಕೆಲವರು ಹೇಳ್ತಾರೆ ಅವರು ಬಂದಿಲ್ಲ, ನಮ್ಮ ಹತ್ರ ಹೇಳಲಿಲ್ಲ, ನಮ್ಮನ್ನು ಕರೆದಿಲ್ಲ. ಯಾರ ಮನೆಯನ್ನು ಕೂಡ ಫೋರ್ಸ್ ಮಾಡಿ ನಾವು ತೆರವುಗೊಳಿಸುವುದಿಲ್ಲ. ನಾವು ಅವರ ಹತ್ರ ಹೋಗಿ ಅವರ ಹತ್ರ ವಿನಂತಿ ಮಾಡಿಕೊಂಡೇ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಆ ಅವರ ಏನು ಅವರ ಮನಸ್ಸಿನ ಸ್ಥಿತಿ ಇದೆ, ಅವರ ಮನಸ್ಸಿನ ವಿಚಾರಗಳಿದೆ, ಅದು ಮಹಾಲಿಂಗೇಶ್ವರನಿಗೆ ಬಿಟ್ಟದ್ದು.
ಯಾರ ವಿರುದ್ಧ, ಇದರ ವಿರುದ್ಧ ನಾವು ಯಾರ ವಿರುದ್ಧ ಮಾತಾಡೋದಿಲ್ಲ. ನೀವು ಮಾತಾಡ್ತಾ ಇರೋದು ಮಹಾಲಿಂಗೇಶ್ವರನ ವಿರುದ್ಧ ಅಂತ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನಾನು ಅದಕ್ಕಿಂತ ಜಾಸ್ತಿ ಏನು ಹೇಳಲಿಕ್ಕೆ ಹೋಗುವುದಿಲ್ಲ. ನಾನು ನನ್ನ ಮನೆಗೆ ಜಾಗ ಕೊಡಬೇಕು, ಇಲ್ಲ ಬೇರೆ ಕಡೆಗೆ ಜಾಗ ಕೊಡಬೇಕು ಅಂತ ನಾವು ಕೇಳ್ತಾ ಇಲ್ಲ. ಒಂದು ಅಭಿವೃದ್ಧಿ ಆಗಬೇಕು, ದೊಡ್ಡ ಮಟ್ಟದಲ್ಲಿ ದೇವಸ್ಥಾನ ಬೆಳೀಬೇಕು. ಇಡೀ ಊರಿಗೆ ಧರ್ಮಸ್ಥಳಕ್ಕೆ ಮತ್ತು ಸುಬ್ರಹ್ಮಣ್ಯಕ್ಕೆ ಬರುವಂಥ ಯಾತ್ರಾದಿಗಳು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೂ ಕೂಡ ಬರಬೇಕಿದ್ದು ದೊಡ್ಡ ಕ್ಷೇತ್ರ. ನೀವು ಇಷ್ಟು ವರ್ಷ ಇಲ್ಲಿ ಇದ್ದೀರಾ, ಇನ್ನಾದರೂ ಬಿಟ್ಟು ಕೊಡಿ, ನಾವು ಅಭಿವೃದ್ಧಿ ಮಾಡ್ತೇವೆ ಅನ್ನೋ ಅವ್ರ ಹತ್ರ ವಿನಂತಿ ಮಾಡಿಕೊಂಡೇ ಹೊರತು ಯಾವತ್ತೂ ಕೂಡ ನಾವು ದರ್ಬಾರು ಮಾಡಿಲ್ಲ, ಜೆ ಸಿ ಬಿ ತಗೊಂಡೋಗಿ ಅವರಿಗೆ ಫೋರ್ಸ್ ಮಾಡಿಲ್ಲ, ದೊಣ್ಣೆ ಕತ್ತಿಗಳನ್ನು ತೋರಿಸುವಂಥ ಕೆಲಸ ಖಂಡಿತ ನಾವು ಮಾಡುವುದಿಲ್ಲ, ನಾವು ಮಾಡಲೂ ಇಲ್ಲ. ಅವರ ಮನಸ್ಸನ್ನು ಒಳಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮೊನ್ನೆ ತಾನೇ ಮೂರು ಜನ ತನ್ನ ಸ್ವ ಇಚ್ಛೆಯಿಂದ ಬಂದು ಅವರ ಮನೆಯನ್ನು ಬಿಟ್ಟು ಕೊಟ್ಟಿದ್ದಾರೆ. ಇವತ್ತು ಎರಡು ಜನ ಇದ್ದವರಂಥವರು ಇವತ್ತು ಕೂಡ ಅವರ ಮನೆಯನ್ನು ಬಿಟ್ಟುಕೊಳ್ಳಿಂದ ಎರಡು ಮನೆಯವರು ಬಿಟ್ಟುಕೊಡ್ಲಿಕ್ಕೆ ಬಂದರೆ ನಮ್ಮ ರೂಪ ಮತ್ತು ಜಗದೀಶ್ ಅವರು, ಜಗನ್ನ ಅವರಿಗೆ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರುಗಡೆ ದೇವರ ಎದುರುಗಡೆ ಪ್ರಸಾದ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ.
ರೂಪ ಜಗದೀಶ್.
ಸ್ವ ಇಚ್ಛೆಯಿಂದ ಅವರೇ ಬಂದು ಬಿಟ್ಟು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಮಹಾಲಿಂಗೇಶ್ವರನ ಹತ್ರ ಪ್ರಾರ್ಥನೆ ಮಾಡೋದು, ಬಾಕಿಯವರಿಗೂ ಕೂಡ ನೀವು ಅವರಿಗೆ ಮನಸ್ಸು ಕೊಡುವಂಥ ಕೆಲಸಗಳು ಆಗಲಿ, ದೇವರು ಮತಿ ಕೊಡಲಿ. ನಾವೆಲ್ಲ ಹಿಂದುತ್ವದ ಬಗ್ಗೆ ಮಾತಾಡ್ತೀವಿ, ನಾವೆಲ್ಲ ಹಿಂದುತ್ವ ಅಂತ ಹೇಳ್ತೀವಿ. ನಮ್ಮ ಹಿಂದುತ್ವ ಎಲ್ಲೋ ಹೋಯ್ತು ಸ್ವಾಮಿ? ತ್ಯಾಗ ಬೇಡವಾ? ಆಯಿತು, ನಿಮಗೆ ಜಾಗನೇ ಇಲ್ಲ, ನಿಮಗೆ ಏನಿಲ್ಲ, ನಿಮಗೆ ಗತಿ ಇಲ್ಲ ಅಂತ ಹೇಳಿದರೆ ದೇವಸ್ಥಾನ ಕೊಡ್ತದೆ. ನೀವು ಜಾಗ ಇಟ್ಕೊಂಡು ಮೂರು ಮೂರು ಮನೆ ಕಟ್ಟಿಕೊಂಡು ಬಾಡಿಗೆ ಕೊಟ್ಟು ಪುನಃ ಅದರಲ್ಲಿ ದುಡ್ಡು ಮಾಡುವಂಥ ಕೆಲಸಗಳು ಸರಿಯಲ್ಲ ಅಂತ ಜನರ, ಸಾಮಾಜಿಕ ಜನರ, ಸಮಾಜದ ಒಂದು ವಿಚಾರ ಅದು. ನೀವು ಆ ಥರ ಅವರು ಕೂಡ ಒಳ್ಳೆಯವರಿದ್ದಾರೆ, ನಾನು ಅವರನ್ನು ಹೇಳಲ್ಲ. ಒಬ್ಬರು ಈ ಮನೆಯವರು ಇಲ್ಲಿ ಇಲ್ವಾ ಇಲ್ಲ, ಅವರು ಬೆಳ್ತಂಗಡಿಯಲ್ಲಿ ಇರುವಂಥದ್ದು. ಅಲ್ಲಿ ನಾಲ್ಕು ಮನೆ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ, ಮೂರು ಮನೆ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ. ಇಷ್ಟು ವರ್ಷದಿಂದ ಬಾಡಿಗೆ ತಗೊಂಡಿದ್ದಾರೆ. ದೇವಸ್ಥಾನಕ್ಕೆ ಒಂದು ರೂಪಾಯಿ ಯಾರು ಕೊಡಲಿಲ್ಲ. ಕೆಲವು ದಾಖಲೆಗಳಾಗಿದೆ ಅಂತ ನಾನು ಮಾಧ್ಯಮದಲ್ಲಿ ನೋಡಿದೆ. ನಮ್ಮ ಹತ್ರ ಖಾತೆ ಆಗಿದೆ, ಆ ಖಾತೆ ಹೇಗೆ ಆಗಿದೆ ಅಂತ ಅದನ್ನು ಕೂಡ ಎನ್ಕ್ವೈರಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಯಾವತ್ತೂ ಸರ್ಕಾರ ಅವರಿಗೆ ಎಂಡೋಮೆಂಟ್ ಕಮಿಷನರೇ ಖಾತೆ ಮಾಡಲಿಕ್ಕೆ ಆದೇಶ ಕೊಟ್ಟಿದ್ದಾರಾ? ಅವರು ಮೊನ್ನೆ ನಿನ್ನೆ ಮಾತಾಡುವಾಗ ಹೇಳ್ತಿದ್ರು, ಇದು ಕಮಿಟಿ, ಅದು ಎಂಡೋಮೆಂಟ್ ಅಲ್ಲ, ಅವರು ಬರ್ತಾರೆ ಹೋಗ್ತಾರೆ. ಈಗ ಇವರಿಗೆ ಎಂಡೋಮೆಂಟಿಂದಲೇ ಖಾತೆ ಮಾಡಲಿಕ್ಕೆ ಆದೇಶ ಆಗಿದೆಯಾ? ಅಲ್ಲ, ಇವರಾಗಿ ಡೂಪ್ಲಿಕೇಟ್ ಖಾತೆ ಮಾಡಿಕೊಂಡಿದ್ದಾರಾ? ಹಾಗಾದರೆ ನಾನು ಎಲ್ಲಾದರೂ ಒಂದು ಮನೆಯಲ್ಲಿ ಬಾಡಿಗೆ ಇದ್ದರೆ, ನಾನೀಗ ಮಂಗಳೂರಲ್ಲಿ ಬಾಡಿಗೆ ಎಲ್ಲಾದರೂ ಇದ್ದರೆ ನಾನು ಅದಕ್ಕೆ ಖಾತೆ ಮಾಡಿಕೊಳ್ಳಿಕ್ಕೆ, ಇದೆಲ್ಲ ಕಾನೂನಿನಲ್ಲಿ ಚರ್ಚೆ ಮಾಡುವಂಥ ವಿಚಾರ. ನಾವು ದೇವರು ಮನಸ್ಸು ಕೊಟ್ಟ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಆಗಬೇಕು. ಇಲ್ಲಿ ತಡೆಗೋಡೆಗೆ ಎರಡು ಕೋಟಿಯ ಶಿಲಾನ್ಯಾಸ ಇವತ್ತು ಮಾಡ್ತಾ ಇದ್ದೀವಿ. ಈ ಭಾಗದಿಂದ ಸುಮಾರು ಎರಡು ಕೋಟಿ ರೂಪಾಯಿಯ ರಸ್ತೆಯನ್ನು ಮಾಡ್ತಾ ಇದ್ದೀವಿ. ಹದಿನಾಲ್ಕು ಕೋಟಿಯಲ್ಲಿ ಇವತ್ತು ಡ್ರೈನೇಜ್ ಫೆಸಿಲಿಟಿಗಳನ್ನು ಏನು ಬರ್ತಿದೆ ಅದು ಆಗಬೇಕು. ಒಟ್ಟು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಆಗಬೇಕು. ಹಿಂದುತ್ವ ಹಿಂದುತ್ವ ಅಂತ ಮೈಕ್ ತೆಕೊಂಡು ಭಾಷಣ ಕೊಟ್ಟರೆ ಆಗುವುದಿಲ್ಲ ಸ್ವಾಮಿ. ನಿಜವಾಗಿ ಹಿಂದುತ್ವಕ್ಕೆ ಏನು ಮಾಡಬೇಕಾ ಆ ಕೆಲಸವನ್ನು ಮಾಡೋದು ನಿಜವಾದ ಹಿಂದುತ್ವ.
ವಿಷ ಬೀಜವನ್ನು ಬಿತ್ತಿದ್ರೆ ಇದಕ್ಕೆ ನೀವು ಸಹಕಾರ ಕೊಡಿ. ಬಹುಶಃ ಅವರು ಒಳ್ಳೆಯವರಿದ್ದಾರೆ, ಅವರು ಸಹಕಾರ ಕೊಡುವವರು. ನಾವು ಅವರನ್ನು ನಿನ್ನೆ ಹೇಳುವಾಗ ಹೇಳ್ತಿದ್ರು, ಅಲ್ಲಿ ಮಾತಾಡ್ತಾ ಇದ್ರು, ಇಲ್ಲಿ ಮಾತಾಡ್ತಾ ಇದ್ರು. ನಾವು ಯಾರಿಗೂ ದಬ್ಬಾಳಿಕೆ ಮಾಡಿಲ್ಲ. ಎಲ್ಲರನ್ನೂ ಕರೆದು ಇವ್ರ ಹತ್ರ ಕೇಳಿ, ಇಬ್ಬರ ಹತ್ರ ಆ ಕಡೆ ಈ ಕಡೆ ನಿಂತು ನಾವೇನು ದಬ್ಬಾಳಿಕೆ ಮಾಡಿದ್ದೆ ಇವ್ರ ಹತ್ರ ಕೇಳಿ, ನಾವು ದಬ್ಬಾಳಿಕೆ ಮಾಡಿದ್ದೀವಾ, ಇವ್ರಿಗೇನೋ ಒತ್ತಡ ಮಾಡಿದೀವಾ, ನೀವು ಬಿಟ್ಟು ಕೊಡೋದು ನಿಮ್ಮ ಮನೆಯನ್ನು ಬಿಟ್ಟು ಬೀಳಿಸಿ ಹಾಕ್ತೀವಿ ಅಂತ ಹೇಳಿದೀವಾ? ಯಾರ ಹತ್ರ ನಾವು ಹೇಳಿಲ್ಲ. ನಾವು ಜೆ ಸಿ ಬಿ ತಂದು ಅವರ ಒಪ್ಪಿಗೆ ತೆಗೆದ ನಂತರ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿ. ನೀವೇ ನೋಡಿ, ಈಗ ಒಂದು ಸ್ವಲ್ಪ ಈ ದೇವಸ್ಥಾನದ ಪರಿಸರಕ್ಕೆ ಬಂದಾಗ ಮನಸ್ಸಿಗೆ ಸಮಾಧಾನ ಆಗ್ತದಾ ಇಲ್ವಾ ಪ್ರಶ್ನೆ ಮಾಧ್ಯಮದವರು ನೀವು ಹೇಳಿ, ಈ ಸಮಾಜ ಹೇಳಿ, ಈ ಪುತ್ತೂರಿನ ಎಲ್ಲ ಭಕ್ತ ಮಹಾಲಿಂಗೇಶ್ವರನ ಭಕ್ತಾದಿಗಳು ಹೇಳಿ. ಅದು ಬಿಟ್ಟು ಸಿಕ್ಕಾಪಟ್ಟೆ ಮಾತಾಡೋದು ಅಂತ ಹೇಳಿದ್ರೆ ಇದು ಧರ್ಮಕ್ಕೆ ಜಯ ತರುವಂಥದ್ದಲ್ಲ, ಧರ್ಮಕ್ಕೆ ಶೋಭೆ ತರುವಂಥ ವಿಚಾರಗಳಲ್ಲ. ತಮ್ಮ ಹತ್ರ ನಾವು ಕೈ ಮುಗ್ದು ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ನಾವು ಈ ಏನು ಅಭಿವೃದ್ಧಿ ಮಾಡ್ತೇವೆ, ನೀವು ಕೂಡ ಅದಕ್ಕೆ ಕೈ ಜೋಡಿಸಿ ಜೊತೆಯಲ್ಲಿ ಸೇರಿ ಅದರಲ್ಲಿ ರಾಜಕೀಯ ಮಾಡೋದು ಬೇಡ. ನಾವು ಆರ್ ಎಸ್ ಎಸ್ನವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾವು ಬಜರಂಗ ದಳದವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾವು ವಿಶ್ವ ಹಿಂದೂ ಪರಿಷತ್ಗೆ. ಇದೇನು ಇಲ್ಲಿ ಮತ್ತೆ ಬೇರೆ ಜಾತಿಯವರು ಮಾಡೋದಾ? ಇದು ಏನು ಕೇಳ್ತಾ ಇರೋದು ಪ್ರಶ್ನೆ? ಇದು ಏನು ಬೇರೆ ಜಾತಿಯವರು ಇಲ್ಲಿ ಮಾಡ್ತಾ ಇರೋದಾ? ನಾವೇ ಸ್ವಾಮಿ ಮಾಡ್ತಾ ಇರೋದು. ನಾವು ದೇವಸ್ಥಾನಕ್ಕಾಗಿ ಮಹಾಲಿಂಗೇಶ್ವರನ ಅಪ್ಪಣೆ ಇದ್ದರೆ ಅಭಿವೃದ್ಧಿ ಮಾಡುವಂಥ ಚಿಂತನೆ ಇದೆ, ಇದಕ್ಕೆ ಸಹಕಾರ ಕೊಡಿ ಅಂತ ಕೇಳೋದು ಅಷ್ಟೇ. ನಿಮ್ಮ ತೊಂದರೆಗಳಿದ್ದರೆ ನಾವು ಚರ್ಚೆ ಮಾಡುವ, ನಾವೇನು ಜೋರು ಮಾಡುವಂಥ ನಿಮ್ಮ ತೊಂದರೆಗಳೇನಿದೆ ಚರ್ಚೆ ಮಾಡುವ. ನಿಮಗೆ ಏನು ಮನೆ ಇಲ್ವಾ, ನೀವು ಬೇರೆ ಮನೆ ಕಟ್ಟಿಕೊಂಡಿಲ್ವಾ? ಆದರೆ ಅಭಿವೃದ್ಧಿ ಪರವಾಗಿ ಆಗದಿದ್ದರೆ ಕಾನೂನು, ನಾವು ಕಾನೂನು ಹೋರಾಟವನ್ನು ಮಾಡ್ತೀವಿ, ಕೆಲವರು ಕಾನೂನು ಹೋರಾಟವನ್ನು ಮಾಡ್ತೀವಿ. ಈ ವರ್ಷಕ್ಕೆ ನೀವೆಲ್ಲ ನೋಡಿರ್ಬೋದು, ನೀವು ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ಎಷ್ಟು ಆದೇಶಗಳಾಯಿತು, ಎಷ್ಟು ಮನೆಗಳಿದ್ದವು, ತೆರವುಗೊಳಿಸಲಿಲ್ವಾ, ತೆರವು ಆಗಲಿಲ್ವಾ, ಯಾರ ಪರವಾಗಿ ಆದೇಶ ಆಯಿತು? ಇದನ್ನೆಲ್ಲ ನಾವು ಸಾಧಕ ಬಾಧಕ ಕಾನೂನು ಖಾತಾ, ಈ ಖಾತಾವನ್ನೆಲ್ಲ ನಾವು, ನಾನು ಶಾಸಕನಲ್ಲಿ ನಾನು ನನ್ನ ವಿಚಾರಗಳನ್ನು ಒತ್ತಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ನಾವು ಕೂಡ ಸ್ವಲ್ಪ ಬಿಸಿ ರಕ್ತದವರು ಇದ್ದೇವೆ. ದೇವರ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಿ, ದೇವರ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಿ. ಇನ್ನು ಯಾವುದಕ್ಕೆ ಕೊಡ್ತೀರಿ? ನಿಮ್ಮ ತೊಂದರೆಗಳು ನಮ್ಮ ಸ್ವಂತ ನೆಲೆಯಿಂದ ನಿಮಗೆ ಸ್ಪಂದನೆ ಕೊಡುವಂಥ ಕೆಲಸ. ನೀವೇನಾದರೂ ಹತ್ತು ಕೋಟಿ ಸಿಗಬೇಕು, ಐದು ಕೋಟಿ ಸಿಗಬೇಕು, ಅದೆಲ್ಲ ಸಾಧ್ಯ ಇಲ್ಲ ಸ್ವಾಮಿ. ದಯಮಾಡಿ ಇದಕ್ಕೆ ನಿಮಗೆ ಕೈ ಮುಗಿದು ಜನರ ಪರವಾಗಿ ನಿಮ್ಮ ಹತ್ರ ಬೇಡಿಕೊಳ್ತೇವೆ. ಈ ದೇವಸ್ಥಾನದ ಕೆಲಸಕ್ಕೆ ನೀವುಗಳು ಹಿಂದೂಗಳಿದ್ದೀರಿ, ಧರ್ಮದವರಿದ್ದೀರಿ, ನೀವು ಇದಕ್ಕೆ ಸಹಕಾರ ಕೊಡಬೇಕು. ಇವತ್ತು ಎರಡು ಮನೆಗಳನ್ನು ತೆರವುಗೊಳಿಸಿದ್ದೀವಿ, ಇನ್ನು ಬರೀ ನಾಲ್ಕು ಮನೆಗಳಿರುವುದು. ಮಹಾಲಿಂಗೇಶ್ವರ ಅವರಿಗೆ ಮತಿ ಕೊಡ್ತಾರೆ, ಅವರೂ ಕೂಡ ನಮಗೆ ಸಹಕಾರ ಕೊಡ್ತಾರೆ. ಅವರು ಕೂಡ ಒಳ್ಳೆಯವರು ಇದ್ದಾರೆ, ನಾನು ಅವರೇನು ಕೆಟ್ಟವರಂತ ಹೇಳುವುದಿಲ್ಲ, ಒಳ್ಳೆಯವರಿದ್ದಾರೆ, ಅವರು ಕೂಡ ಸಹಕಾರ ಕೊಡ್ಬೋದಂತ ನಮ್ಮ ಕಲ್ಪನೆ. ಇಲ್ಲಾಂದರೆ ಮಹಾಲಿಂಗೇಶ್ವರ ಅವರಿಗೂ ಕೂಡ ಅವರ ಮನಸ್ಸಿನ ಇದಕ್ಕೆ ಸಹಕರಿಸಬಹುದು ಅಂತ ನಮ್ಮ ವಿಚಾರ. ಒಳ್ಳೆ ರೀತಿಯಲ್ಲಿ ಖಂಡಿತ ಇದನ್ನು ತೆರವುಗೊಳಿಸಿ ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡ್ತೇವೆ.
ಸರ್, ಈಗ ನಾಲ್ಕು ಮನೆಗಳಲ್ಲಿ ಮೂರು ಮನೆಗಳನ್ನ ಬಾಡಿಗೆ ಕೊಟ್ಟಿದ್ದಾರೆ.
ಒಂದು ಮನೆಯಲ್ಲೇ ಒಂದು ಮನೆಯಲ್ಲೇ ಕಂಪಾರ್ಟ್ ಮಾಡಿ ನಾಲ್ಕು ಮನೆ ಮೂರು ಮನೆ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ
ಮೂರು ಮನೆ ಮೂರು ಮನೆ. ಅಲ್ಲ, ಅದು ಅದರ ಬಗ್ಗೆ ದೇವ ಈ ಹಿಂದಿನ ಆಡಳಿತ ಸಮಿತಿ ಯಾಕೆ ಆಕ್ಷನ್?
ಸರ್. ಯಾ ಇಷ್ಟರವರೆಗೆ ಯಾರೂ ಇದರ ತಲೆ ಬಂದಿಲ್ಲ, ಎಲ್ಲ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಬಂದಿದ್ದಾರೆ. ಯಾಕೆ ಮಾಡ್ಬೋದಿತ್ತು? ಈಗ ನಿಮಗೆ ಮನೆ ಕೊಟ್ಟರೆ ನೀವು ಅಲ್ಲಿ ಇರಲಿಕ್ಕೆ ಶಕ್ತರಲ್ಲದೆ ಅದಕ್ಕೆ ಮೂರು ಕಂಪಾರ್ಟ್ಮೆಂಟ್ ಮಾಡಿ ಬಾಡಿಗೆ ಕೊಡೋಕ್ಕೆ ಯಾಕೆ ಕೊಡಬೇಕು?
ನಾಲ್ಕು ಸಾವಿರ ನಾಲ್ಕು ಸಾವಿರ ಒಂದೊಂದು ಮನೆ.
ನಾಲ್ಕು ನಾಲ್ಕು ಸಾವಿರ ರೂಪಾಯಿ ತಿಂಗಳಿಗೆ ಮಹಾಲಿಂಗೇಶ್ವರ ದೇವಸ್ಥಾನ ಹೆಸರು ಹೇಳಿ ಅವರು ಹದಿನೈದು ಹದಿನಾರು ಸಾವಿರ ರೂಪಾಯಿ ತಗೊಳ್ತಾ ಇಲ್ವ? ಎಷ್ಟು ವರ್ಷದಿಂದ ತಗೊಳ್ತಾ ಇದ್ದಾರೆ? ಇನ್ನಾದರೂ ಬಿಟ್ಟು ಕೊಡ್ಬೋದಲ್ಲ. ನಾವು ಇಡೀ ದೇವಸ್ಥಾನದ ಸುತ್ತಮುತ್ತಲಿರುವವ್ರನ್ನೆಲ್ಲ ಬಿಟ್ಟು ಹೋಗಿ ಅಂತ ಹೇಳೋದಿಲ್ಲ. ಅಭಿವೃದ್ಧಿಯಲ್ಲಿ ಮಾಡ್ತೀವಿ, ಅದಕ್ಕೆ ಸಹಕಾರ ಕೊಡಿ ಅಂತ ಕೇಳೋದು. ತಪ್ಪಿದರೆ ನೀವೇ ಹೇಳಿ, ನಾವೇನ ತಪ್ಪು ಮಾಡಿದರೆ ನೀವೇ ಹೇಳಿ, ನಮ್ಮನ್ನು ನಾವು ತಿದ್ದುಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಇಂದಿರಾ ಅಂತ ಹೇಳೋ ಹಿರಿಯ ಮಹಿಳೆ ಅವ್ರು ಹೇಳ್ತಾರೆ, ನನಗೆ ಬೇರೆ ಎಲ್ಲೂ ಜಾಗ ಇಲ್ಲ, ಶಾಸಕರು ನನಗೆ ಒಂದಿಷ್ಟು ಜಾಗ ಎಲ್ಲಾದರೂ ಮಾಡಿಕೊಟ್ರೆ ನಾನು ಅಲ್ಲಿ ಹೋಗೋದಕ್ಕೆ ತಯಾರಿದ್ದೇನೆ ಅಂತ ಈ ಪಕ್ಕದ ಮನೆಯವರು ಹೇಳ್ತಾ ಇದ್ದಾರೆ.
ಅವರನ್ನು ಅವರನ್ನು ನಾವು ಅದಕ್ಕೆ ನಾವು ಹೇಳೋದು, ನಾವು ಯಾರ ಹತ್ರನೂ ಹೋಗಿ ಯಾರಿಗೂ ನೀವು ಬಿಟ್ಟು ಕೊಡಿ, ನೀವು ಬಿಟ್ಟು ಕೊಡೋದ್ರೆ ಮಗ್ಚಾಗ್ತೇವೆ, ನಿಮ್ಮನ್ನು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಯಾರ ಹತ್ರನೂ ಕೇಳಿಲ್ಲ. ನಾವು ಎಲ್ಲರೂ ಅವರ ಪರಿಸ್ಥಿತಿಗಳನ್ನು ನೋಡಿಕೊಂಡು ಇಷ್ಟವರೆಗೆ ಯಾರು ಕೆಲವರು ಪರಿಸ್ಥಿತಿ ಚೆನ್ನಾಗಿಲ್ಲ, ಅವರಿಗೆ ನಮ್ಮ ಸ್ವಂತ ನೆಲೆಯಲ್ಲಿ ದುಡ್ಡು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ನಾನು ಇಷ್ಟುವರೆಗೆ ಅದನ್ನು ಮಾಧ್ಯಮಕ್ಕೆ ಹೇಳಲಿಲ್ಲ. ಯಾಕೆ ಅಂತ ಹೇಳಿದರೆ ಎಲ್ಲ ದೊಡ್ಡ ದೊಡ್ಡ ಡಿಮಾಂಡುಗಳು ಶುರುವಾಗ್ತದೆ, ದುಡ್ಡಿದ್ದವನು ದುಡ್ಡು ಕೇಳುವ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಾವು ಯಾರನ್ನು ಕೂಡ ಬಿಟ್ಟು ಹಾಕಲಿಲ್ಲ. ಯಾರ ಪರಿಸ್ಥಿತಿ ಹಾಳಿದೆ ಅವರಿಗೆ ಕೂಡ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ. ಇವರು ಈಗ ಯಾರು ಅಮ್ಮ ನೀವು ಹೇಳಿದ್ರಿ, ಯಾರ ಹೆಸರು ಅವ್ರದ್ದು?
ಸರ್ ಸರ್ ಸರ್
ಅವರದ್ದು ಪೂರ ಅವರ ವಿಚಾರವನ್ನು ನಾವು ತುಲನೆ ಮಾಡ್ತೀವಿ. ಅವರು ಇಲ್ಲಿ ಬಾಡಿಗೆ ಕೂತಿರುವುದಾ, ಅವರಿಗೆ ಸ ನಮ್ಮ ದೇವಸ್ಥಾನದಿಂದ ಅವರಿಗೆ ಕೊಟ್ಟಿದ್ದಾರಾ? ಈಗ ಇಲ್ಲಿ ಹೆಚ್ಚಿನವರು ಇರೋರು ಯಾರೂ ಇಲ್ಲ. ಇಲ್ಲಿ ಒರಿಜಿನಲ್ ಅಗ್ರಿಮೆಂಟ್ ಮಾಡಿ ದೇವಸ್ಥಾನ ಕೊಟ್ಟಿದ್ದವರು ಯಾರೂ ಇಲ್ಲ. ಅವರು ಬೇರೆಯವರಿಗೆ ಕೊಟ್ಟು ಇಲ್ಲಿ ಬಂದವರು ಇದ್ದಾರೆ. ಅವರೂ ಕೂಡ ಅಂಥ ಪರಿಸ್ಥಿತಿಯಲ್ಲಿದ್ದರೆ ನಾವು ಅವರಿಗೆ ಏನು ಕೈಯಲ್ಲಿ ಕೊಡದೆ ಕಳಿಸ್ಕೊಡುವಂಥ ಪರಿಸ್ಥಿತಿ ಇಲ್ಲ.
ಅವರು ಇಂದಿರಾ ಅಂತ ಹೇಳುವರ ಮಗ ಪ್ರಸಾದ್ ಅಂತ ಹೇಳುವರ ಮಾತಾಡಿದ್ದೇನೆ.
ಹಾಂ ಹಾಂ
ಅವರು ಒಂದು ವಾರ ಟೈಮ್ ಕೇಳಿದ್ದಾರೆ, ಬಾಡಿಗೆ ಮನೆ ಹುಡುಕಿ ಮತ್ತೆ ಹೇಳ್ತೇನೆ ಅಂತ ಹೇಳುವ ಭರವಸೆ ಕೊಟ್ಟಿದ್ದಾರೆ ಪ್ರಸಾದ್ ಅಂತ.
ಹಾಂ ಇಂದಿರಾ ಅವರ ಮಗನ ಜೊತೆ ಮಾತುಕತೆ ಆಗಿದೆ. ಅವರು ಇಂದಿರಾ ಅವರಿಗೆ ಲೀಸ್ ಇದೆಯಾ ಅಂತ ನಮಗೆ ನಾವು ನನ್ನ ಪ್ರಕಾರ ಗೊತ್ತಿಲ್ಲ, ಕರೆಕ್ಟಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಕೆಲವರು ಹಿಂದೆ ಬಿಟ್ಟು ಹೋದವರು ಆನಂತರ ಬಂದು ಬಾಡಿಗೆ ಕೂತವರು ಇದ್ದಾರೆ. ಬಾಡಿಗೆ ಕೂತವರು ಇಲ್ಲಿ ಸೆಟ್ಲ್ ಆದವರು ಇದ್ದಾರೆ. ಅವರಿಗೆ ಯಾವುದೇ ಲೀಸು ಕೂಡ ಇಲ್ಲ. ಅವರು ಬಂದು ಬಾಡಿಗೆ ಕೂತ್ಕೊಂಡು ಅವರು ಅವ್ರದ್ದು ಅಂತ ಹೇಳ್ತಾ ಇದ್ದಾರೆ. ಅಂಥದ್ದಲ್ಲಿ ಯಾರಿಗಾದರೂ ಮನೆ ಇಲ್ಲದಿದ್ದರೆ, ಅವರಿಗೆ ಜಾಗ ಇಲ್ಲದಿದ್ದರೆ, ನಮ್ಮದು ಜಾಗ ಅವರಿಗೆ ಎರಡೂವರೆ ಮೂರು ಸೆನ್ಸ್ ಮನೆ ಕೂಡ ಕಟ್ಟಿಕೊಡುವಂಥ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ನಾವು ಮಾಡ್ತೇವೆ. ಮನೆ ಕೂಡ ಕಟ್ಟಿ, ಇಲ್ಲೇ ಪ್ಲಾಟ್ ಕಟ್ಟಬೇಕು, ಇಲ್ಲೇ ಇದು ಕೊಡಬೇಕು, ಇನ್ನೊಂದು ಕಡೆ ಜಾಗ, ಇನ್ನೊಂದು ತಪ್ಪು ನಾವು ಮಾಡುವುದಿಲ್ಲ. ದೇವಸ್ಥಾನದ ಜಾಗವನ್ನು ಇನ್ನೊಮ್ಮೆ ನಾವು ತಪ್ಪು ಮಾಡಿ ಇನ್ನೊಬ್ಬರಿಗೆ ಕೊಡುವಂಥ ಕೆಲಸ ನಮಗೆ ಅಧಿಕಾರವೂ ಇಲ್ಲ ಕೊಡಲಿಕ್ಕೆ. ಅದು ನಾವು ಕೊಡುವಂಥ ಕೆಲಸವನ್ನು ಮಾಡುವುದಿಲ್ಲ. ಈಗ ಮೂರು ಜನರಿಗೆ ಕೊಟ್ಟವರಿಗೆ ನಾವು ಕಾಂಪನ್ಸೇಷನ್ ಯಾರ ದೇವಸ್ಥಾನದ ದುಡ್ಡು ಕೊಡಲಿಲ್ಲ, ನಮ್ಮ ಸ್ವಂತ ದುಡ್ಡನ್ನು ಕೊಟ್ಟಿದ್ದೀವಿ. ಅದು ಎಷ್ಟು ಅಂತ ನಾವು ನಿಮ್ಮ ಹತ್ರ ಹೇಳುವುದಿಲ್ಲ ಅಷ್ಟೇ. ನಾವು ಸ್ವಂತ ದುಡ್ಡನ್ನು ಕೊಟ್ಟು ಕಳಿಸಿದ್ದೀವಿ. ಡೆಪಾಸಿಟ್ ಮಾಡಿ ಡೆಪಾಸಿಟ್ ರಿಸೀಟನ್ನು ಅವರಿಗೆ ಕೊಟ್ಟಿದ್ದೀವಿ ಬ್ಯಾಂಕಲ್ಲಿ ಹಾಕಿ. ಇನ್ನೇನು ಮಾಡಬೇಕು ಸ್ವಾಮಿ?
ಈ ಮನೆ
ತೆರವು ಮಾಡಿದಂತ
ಸರ್, ಈಗ ಅನ್ಯಮತೀಯರೆಲ್ಲ ಕೆಲವರು ಒಳಗೆ ಹಾಕಿದ್ದಾರೆ ಇಲ್ಲಿ ದೇವಸ್ಥಾನದ ಗದ್ದೆಯ ಸೈಡಲ್ಲೆಲ್ಲ, ಅದನ್ನೇ ಬೀಸುವ.
ದೇವಸ್ಥಾನದ ಅಭಿವೃದ್ಧಿಗೆ ಈಗ ಬೇಕಾಗಿರುವಂಥ ಎಷ್ಟು ಜಾಗಗಳಿದೆ ಅಲ್ಲಿ ಮಾತ್ರ ನಾವು ಕೇಳುವಂಥದ್ದು. ಈಗ ನಾವು ಎಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಲ್ಲಿ ಇರುವಂಥ ಜಾಗಗಳನ್ನು ನಾವು ತೆರವು, ಅವರಿಗೇನು ದೇವಸ್ಥಾನದ ಜಾಗ ಎಲ್ಲ ಬಿಟ್ಟು ಕೊಡಿ. ಈಗ ಅಲ್ಲಿ ಆ ಒಂದು ಹಸು ಇದು ಗೋಶಾಲೆಗೆ ಇದೆ, ಆ ಕಡೆ ಬೇರೆ ಬೇರೆ ಕೆಲಸ ಮಾಡುವವರು ಮನೆ ಕಟ್ಟಿದ್ದಾರೆ, ಬೇರೆ ಬೇರೆ ಕಡೆ ತುಂಬ ಜನ ಮನೆ ಕಟ್ಟಿಕೊಂಡಿದ್ದಾರೆ. ಅಲ್ಲಿ ಇರುವಂಥದ್ದು ಅಲ್ಲಿವರೆಗೆ ಇರುವಂಥದ್ದು ದೇವಸ್ಥಾನದ ಜಾಗ, ಅವರನ್ನು ನಾವು ತೆರವುಗೊಳಿಸಿ ಹೋಗಿ ಅಂತ ನಾವು ಹೇಳುವುದಿಲ್ಲ ಯಾರಿಗೂ. ಎಲ್ಲಿ ನಾವು ಅಭಿವೃದ್ಧಿ ಮಾಡ್ತೇವೆ ಅದನ್ನು ಬಿಟ್ಟು ಕೊಡಿ. ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಮಾಡುವಾಗ ಎಲ್ಲ ಬೇಕಂತ ಹೇಳಿದ್ರೆ of course they have to leave, ಕೊಡಲೇಬೇಕು ದೇವಸ್ಥಾನ ಜಾಗ.
ಮನೆ ತೆರವಿಗೆ ವಿರೋಧ ಮಾಡಿದವರ ಜೊತೆ ಮತ್ತೆ ಮಾತುಕತೆ ಏನಾದ್ರು ಮಾಡ್ತೀರಾ?
ನೋಡಿ, ಮನೆ ತೆರವು ಜೊತೆ ಅವರಿಗೆ ನಾವು ಯಾವುದೇ ರೀತಿ ಇಷ್ಟವರೆಗೆ ನೀವು ಬಿಟ್ಟು ಕೊಡಬೇಕು, ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅವರನ್ನು ಕೂಡ ಕರೆದು ಕರೀತೀವಿ, ಎಲ್ಲರನ್ನೂ ಕರೆದಿದ್ದೀವಿ, ಎಲ್ರಿಗೂ ಬರಲಿಕ್ಕೆ ಹೇಳಿದ್ವಿ. ಕೆಲವರು ಬಂದಿಲ್ಲ, ಕೆಲವರು ಬರ್ ಅವರನ್ನು ಕರೆದು ಮಾತಾಡುವಂಥ ಕೆಲಸವನ್ನು ಮಾಡ್ತೀವಿ, ಮನವೊಲಿಸುವಂಥ ಕೆಲಸವನ್ನು ಮಾಡ್ತೀವಿ.
ಅಲ್ಲ, ಈ ತನಕ ಎಲ್ಲಿಯೂ ಯಾವ ಸಂದರ್ಭದಲ್ಲೂ ನಮ್ಮನ್ನು ಕರೀಲಿಲ್ಲ ಅನ್ನುವಂಥದ್ದು ಒಂದು ಅವರ ಆರೋಪ ಇರುವಂಥದ್ದು.
ಒಮ್ಮೆಯೂ ಮಾತಾಡ್ಲಿಲ್ಲ ಅಂತ.
ಇನ್ನೊಂದು ಬೆದರಿಕೆ ಆಗಿರ್ತಕ್ಕಂಥದ್ದು.
ಮತ್ತೊಂದು, ನೀವು ಅಥರೈಸ್ಡ್ ಪರ್ಸನ್ ಅಲ್ಲ ಅಂತ ಹೇಳಿ ಕೇಳಲಿಕ್ಕೆ ಅವರ ಹತ್ರ.
ಎರಡು,
ನೋಡಿ, ದೇವಸ್ಥಾನದ ಆಡಳಿತ ಸಮಿತಿ ಅಥರೈಸ್ಡ್ ಪರ್ಸನ್. ಈಗ ಒಮ್ಮೆ ಆಡಳಿತ ಸಮಿತಿ ಸರ್ಕಾರದ ನೇಮಕ ಮಾಡುವಂಥದ್ದು, ಅವರೇ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡುವಂಥದ್ದು. ಹಾಗೆ ಇವರಿಗೆ ಖಾತಾ ಮಾಡಲಿಕ್ಕೆ ಯಾರು ಕೊಟ್ಟದ್ದು? ಸಿ ಎಂ ಮುಖ್ಯಮಂತ್ರಿಗಳು ಬರೆದು ಕೊಟ್ಟದ? ಅದೇ ಒಬ್ಬರು ನೀವು ಒಂದು ಕಡೆ ಬಾಡಿಗೆಗೆ ಇದ್ದರೆ ನಿಮ್ಮ ಹೆಸರಲ್ಲಿ ಖಾತಾ ಆಗ್ತದಾ? ನೀವು ಪ್ರಶ್ನೆ ಮಾಡಬೇಕಿತ್ತು ಅವರಿಗೆ. ನೀವು ಬಾಡಿಗೆ ಕೂತೆ ಕೂಡಲೇ ನೀವು ಖಾತಾ ಆಗ್ತದಾ? Right is right. ಬಾಡಿಗೆ ತಗೊಂಡ ಕೂಡಲೇ ನಾನು ಅದನ್ನು ನಂದಂತ ಹೇಳ್ಬಿಡುದಾ? ಸಾಧ್ಯನೇ ಇಲ್ಲಲ್ಲ. ಆದೇಶಗಳಿದೆ. ನೀವು ಕಟೀಲು ದೇವಸ್ಥಾನದ ಆದೇಶಗಳನ್ನು ಓದಿ ಸ್ವಾಮಿ. ನೀವೆಲ್ಲ ಕ
ಬಾಡಿಗೆ ಅಲ್ಲ, ಅದು ಲೀಸ್ ಉಂಬಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಯಾರು
ಉಂಬಳ್ಳಿ ಬಾಡಿಗೆ.
ದೇವಸ್ಥಾನ ಇಂದ ಉಂಬಳಿ ಕೊಟ್ಟದ್ದು.
ಉಂಬಳಿಗೆ ಕೊಟ್ಟದ್ದು ಅಂತ, ಉಂಬಳಿ.
ಯಾವುದೇ ಅಂಥ ದಾಖಲೆಗಳಿಲ್ಲ. ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಅದೆಲ್ಲ ಯಾವತ್ತೇ ಎಕ್ಸ್ಪೈರಿ ಆಗಿ ಹೋಗಿದೆ. ಅವರಿಗೆ ಬಾಡಿಗೆ ಕೊಟ್ಟಿರುವಂಥದ್ದು ಸುಮಾರು ಮೂವತ್ತು ನಲವತ್ತು ವರ್ಷದ ಹಿಂದೆ ಎಕ್ಸ್ಪೈರಿ ಆಗಿ ಹೋಗಿದೆ. ಯಾರು ಕೂಡ ಇದಕ್ಕೆ ಬಂದಿಲ್ಲ.
ಸರ್. ಮತ್ತೆ ಸರ್ ಮತ್ತೆ ವಕೀಲರಿದ್ದಾರಲ್ಲ, ಅವರು ಇಲ್ಲಿ ಸ್ಪಾಟಿಗೆ ಬಂದಿದ್ದಾರೆ.
ಅಂದರೆ
ನನ್ನ ಜಾಗ ಇಷ್ಟ ಆಗಲ್ಲ ಅಂತ ತೋರಿಸಿದ್ದೇನೆ, ನೀವು ಶಾಸಕರ ಹತ್ರ ಮಾತಾಡಿ, ಅಲ್ಲಿವರೆಗೆ ನಾವು ಒಂದು ಕಡ್ಡಿ ಮುಟ್ಟುವುದಿಲ್ಲ ಅಂತ ಹೇಳಿದ ಹೇಳಿದಾಗ ಅವರಿಗೆ ನೋಟಿಸ್ ಮಾಡಿ ನಮಗೆ ಇದು ಪ್ರೆಸ್ ಮೀಟಿಂಗ್ ಕರೆದದ್ದು. ಮತ್ತು ನೋ
ಅವರು ನೋಟಿಸ್ ಮಾಡಿದ್ರು ನಮಗೆ, ನಾವು ನೋಟಿಸ್ ಮಾಡಿಲ್ಲ.
ಸರ್, ನಾವು ನೋಟಿಸ್ ಮಾಡಲಿಕ್ಕೆ ಯಾವಾಗಲೂ ಮುಖ ನೋಡುವವರಿಗೆ ಯಾಕೆ ಸರ್ ನೋಟಿಸ್ ಮಾಡುದು? ಯಾವಾಗಲೂ ನೋಡ್ತೇವೆ. ರಾಜೇಶ್ ಬನ್ನೂರವರು ಪತ್ರಿಕಾಗೋಷ್ಠಿ ಮಾಡಿ ಮಾಡಿ ಆ ಎಣ್ಣೆಯ ಕೋಣೆಯಲ್ಲಿ ನಿನ್ನೆ ಹೀಗೆ ಕೂತಿದ್ರು, ಬನ್ನಿ ಊಟ ಮಾಡಿ ಅಂತ ಕರೆದೆ ಸರ್. ದೇವರಣೆ ಹೌದು ಇದು. ಪತ್ರಿಕೆ ಯಾವಾಗಲೂ ಮುಖ ನೋಡುವವರಿಗೆ ಯಾಕೆ ಸರ್ ನೋಟಿಸ್ ಮಾಡುದು?
ಅಲ್ಲ, ಅವರು ರಾಜೇಶ್ ಬನ್ನೂರವರು ದೇವಸ್ಥಾನದ ಭಕ್ತರು. ಅವರು ಹಿಂದಿನಿಂದಲೇ ಈ ದೇವಸ್ಥಾನದ ಪರವಾಗಿ ಇಲ್ಲಿ ಅಭಿವೃದ್ಧಿಗಾಗಿ ಕೆಲಸ ಮಾಡಿದವರು. ರಾಜೇಶ್ ಬನ್ನೂರವರು ಏನು ವಿರೋಧ ಏನಂತಲ್ಲ, ಅವರ ಮನಸ್ಸಲ್ಲಿ ಅವರ ಹೃದಯದಲ್ಲಿ ಇದೆ ನಾನು ಬಿಟ್ಟು ಕೊಡಬೇಕು ಅಂತ. ಬಾಯಲ್ಲಿ ಏನೋ ಒಂದು ಹೇಳಿದ್ದಾರೆ, ಅವರು ಒಪ್ಪಬಹುದು. ಅವರೇನು ಅದಕ್ಕೆ ವಿರೋಧ ಮಾಡುವಂಥವ್ರು ಅವರ ಹೃದಯದಲ್ಲಿ ಕೇಳಿ ಅಂತೆ. ಖಂಡಿತ ಅವರ ಹೃದಯದಲ್ಲಿ ಅವರು ಇಲ್ಲಿ ಕನಸಲ್ಲೂ ಕೂಡ ಬಂದಿರ್ಬೋದು, ಇಲ್ಲ ನಾನು ಆ ಜಾಗವನ್ನು ಬಿಟ್ಟು ಕೊಡಬೇಕು ಮಹಾಲಿಂಗೇಶ್ವರನಿಗೆ ಅಂತ. ಅವರು ಹೇಳಿದ್ದಾರೆ, ಒಳ್ಳೆಯವರು ಇದ್ದಾರೆ, ಪಾಪ ಅವರನ್ನು ಮನವೊಲಿಸುವಂಥ ಕೆಲಸವನ್ನು ಮಾಡ್ತೀವಿ.
ನೀವು ಖುದ್ದಾಗಿ ಮಾತಾಡ್ತೀರಾ?
ಇಲ್ಲ ಅದು ಆಗುವುದೇ ಇಲ್ಲ ಅಂತ ಹೇಳಿದರೆ ಕಾನೂನು law will take his own course.
Bannur ಜೊತೆ ನೀವೇನಾದರೂ ಖುದ್ದಾಗಿ ಮಾತಾಡ್ತೀರಾ ಅಂತ?
ನಾನು ಹಿಂದೆನೂ ಮಾತಾಡಿದ್ದೀನಿ. ನಾನು ಫಸ್ಟು ಶಾಸಕನಾದ ಬಂದ ಕೂಡಲೇ ರಾಜೇಶ್ ಬನ್ನೂರ ಹತ್ರ ಒಮ್ಮೆ ಮಾತಾಡಿದ್ದೀನಿ. ಆಗಲೂ ಸ್ವಲ್ಪ ಅವರು ಅದರ ವಿರೋಧ ವ್ಯಕ್ತಪಡಿಸಿದರು. ಆನಂತರ ಅವರ ವಿಚಾರಗಳನ್ನು ನಾವು ಕೇಳ್ತೀವಿ, ಅವರ ಮನಸ್ಸಲ್ಲಿ ಏನಿದೆ ಚರ್ಚೆ ಮಾಡ್ತೀವಿ. It is not a war. ನಾವು ಇದೇನು ಅವರು ಒಂದು ಪ್ರ ಏನು ಅವರ ಮೇಲೆ ಬೇಜಾರೇ ಇಲ್ಲ. ಅವರನ್ನು ಕರೆದು ಕೂತು ಮಾತಾಡಿ ಎಲ್ಲರನ್ನು ಜೊತೆಯಲ್ಲಿ ತಗೊಂಡು ಹೋಗೋದು ನಮ್ಮ ಧರ್ಮ ಅಲ್ವಾ. ನಾವು ನಾನು ಶಾಸಕ ಅಂತ ಹೇಳ್ಬಿಟ್ಟು ನಾನು ನನ್ನ ಏನು ಶಕ್ತಿಯನ್ನು ತೋರಿಸಲಿಕ್ಕೆ ಖಂಡಿತ ಹೋಗುವುದಿಲ್ಲ. ಎಲ್ಲರನ್ನು ಜೊತೆಯಲ್ಲಿ ತಗೊಂಡು ಹೋಗೋದೇ ಅವ್ನು ನಿಜವಾದ ಶಾಸಕ. ಅವರನ್ನೆಲ್ಲ ಮನವೊಲಿಸಿ ಅವ್ರಿಗೆ ಹೇಗೆ ಹೇಗೆ ಮಾಡಬೇಕು ಕೇಳಿ ಬೇಡಿ ಕಾಡಿ ಕೇಳ್ತೇವೆ. ಆಗೋದೇ ಇಲ್ಲ ಅಂತ ಹೇಳಿದ್ರೆ ಕಾನೂನು will take own course. ಇದು ಜನಗಳೇ ಬೇಕಾಗಿ ಮಾಡೋದು, ನಮಗೆ ಬೇಕಾಗಿ ಮಾಡೋದಲ್ಲ ಸ್ವಾಮಿ. ನಾವು ಹಾಗೆ ಇದು ನೀವು ಮಾಡೋದು ಬೇಕಂತ ಜನ ಹೇಳಲಿ. ಇಡೀ ಪುತ್ತೂರಿನ ಮಹಾಲಿಂಗೇಶ್ವರನ ಭಕ್ತರು ನಾವು ಮಾಡೋದು ನೀವು ತಪ್ಪು ಸ್ವಾಮಿ, ನೀವು ನಿಲ್ಲಿಸಿ ಅಂತ ಹೇಳಿದ್ರೆ ನಾವು ಮಹಾಲಿಂಗೇಶ್ವರದ ಪ್ರಶ್ನೆ ಪ್ರಶ್ನಾ ಚಿಂತನೆಯನ್ನು ಮಾಡಿ ನಾವು ಬಿಟ್ಟುಬಿಡ್ತೀವಿ. ನಮಗೇನು ಇದನ್ನು ಮಾಡಿ ಸ ನೀವು ಯಾರೇ ನೋಡಿದವು ನೋಡಿ, ಈ ಕೆರೆ ಹೇಗಿದೆ, ಇದಕ್ಕೆ ಮೂರು ಕೋಟಿ ಚಿಲ್ಲರೆ ಇಟ್ಟಿದ್ವಿ. ವರ್ಷದಿಂದ ಈ ಕೆರೆ ಹೇಗಿದೆ, ಅಭಿವೃದ್ಧಿ ಆಗಿದೆಯಾ? ಓ ಅಲ್ಲಿ ಕಂಪೌಂಡ್ ವಾಲೆಲ್ಲ ಕಟ್ತಾ ಇದ್ದಾರೆ, ಯಾವುದನ್ನು ಮೊದಲು ಮಾಡಬೇಕು, ಅದಕ್ಕೆ ನಾವು ಮಾಸ್ಟರ್ ಪ್ಲ್ಯಾನ್ ಮಾಡುವಂಥದ್ದು. ಇದನ್ನು ತೆಗೆದು ಇಲ್ಲಿ ಯಾವುದೆಲ್ಲ ಅದಕ್ಕೆ ಅಡ್ಡ ಬರ್ತದೆ, ಅದನ್ನು ತೆಗೆದುಕೊಂಡು ಹೋಗಬೇಕಾಗ್ತದೆ, ಯಾಕಂದರೆ ಲ್ಯಾಪ್ಸ್ ಆಗ್ತಾಯಿದೆ. ಅದಕ್ಕಾಗಿ ಡೆವಲಪ್ಮೆಂಟ್ ಮಾಡೋದನ್ನು ನಾವು ಮಾಡ್ಕೊಂಡು ಹೋಗ್ತೀವಿ.
ಇವತ್ತು ಈ ಶಿಲಾನ್ಯಾಸ ಮಾಡುವಂಥ ಅನುದಾನದಲ್ಲಿ ಏನೆಲ್ಲ ಕಾಮಗಾರಿಗಳಾಗ್ತದೆ?
ಹೌದು, ಇದು ರಿಟೈನಿಂಗ್ ವಾಲ್ ಆಗ್ತದೆ. ಈ ತೋಡಿನಲ್ಲಿ ಭಾರಿ ಇದಿರ್ತದೆ, ಆ ಕಡೆ ನಾವು ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ. ಇದನ್ನು ರಿಟೈನಿಂಗ್ ವಾಲ್ ಮೇಲ್ಗಡೆ ತಂದು ಇದು ಲೆವೆಲ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಒಂದು ನೀರು ಈ ಕಡೆ ಬೀಳದಾಗೆ ಮಾಡಿಕೊಂಡು ಇದನ್ನು ಪೂರ್ತಿ ಲೆವೆಲ್ ಮಾಡ್ತೀವಿ, ಸಮತಟ್ಟು ಮಾಡ್ತೀವಿ.
ಮಳೆಗಾಲಕ್ಕೆ ನೀರು ಬರ್ತದೆ.
ಮಳೆಗಾಲದ ನೀರು, ತೋಡಿನ ನೀರು ಈ ಕಡೆ ಬೀಳ್ತದೆ.
ಬರ್ತದೆ, ಪ್ರತಿ ವರ್ಷ ಬರ್ತದೆ ಇದು.
ಪ್ರತಿ ವರ್ಷ ಬರ್ತದೆ ಸರ್.
ಇವಾಗಲೇ ಒಂದು ಎರಡು ವರ್ಷ ತನಕ ಇಲ್ಲ.
ಆದರೆ ತೋಡು ಆ ಸೈಡ್ ಇರ್ತದೆ,
ಈಗ ಇವರು ಇದ್ದಾರಲ್ಲ, ಇವರು ನೋಡ್ತಾರೆ.
ತೋಡ ಸೈಡ್ ತೋಡಿನ ಈ ಕಡೆ, ಹೌದು, ಅದರ ಮೇಲೆ ಕಂಪೌಂಡ್ ವಾಲ್ ಕಟ್ತೀವಿ.
ಆ ಸೈಡ್ ಇದು ಇದು ಕಾಂಪೌಂಡ್,
ಆನಂತರ ತೋಡಿನ ಈ ಕಡೆ ಮೂವತ್ತು ಫೀಟ್ ನಲ್ವತ್ತು ಫೀಟ್ ರಸ್ತೆ ಬರ್ತದೆ, ಕಾಂಕ್ರೀಟ್ ರಸ್ತೆ. ರೋ ಆಣ
ಆನಂತರ ಹೊಲ
ವಾಲ್ ಹಾಕ್ಲಾಗಿ.
ವಾಲ್ ಆ ಕಡೆಗೆ ಬರ್ತದೆ. ಆನಂತರ ಅದಕ್ಕೊಂದು ಇಷ್ಟು ಎತ್ತರದ್ದು ಗೋಡೆ ಬರ್ತದೆ.
ಮಣ್ಣು.
ಅಂದರೆ ರಸ್ತೆಯಿಂದ ಈ ಕಡೆ ಬರಬಾರ್ದಲ್ಲ, ದಾಟದಾಗೆ ವೆಹಿಕಲ್ ಈ ಕಡೆ ಮೂವ್ಮೆಂಟ್ ಆಗೋದಾಗೆ ಗೋಡೆ ಬರ್ ನಲ್ವತ್ತು ಫೀಟ್ ರಸ್ತೆ ಬರ್ತದೆ.
ಈ ಅನುದಾನದಲ್ಲಿ ರೋಡ್ ಸಹ ಆಗ್ತದಾ? ಅಲ್ಲ,
ಅನುದಾನಕ್ಕೆ ಎರಡೂವರೆ ಮೂರು ಕೋಟಿ ಬೇಕು, ಸಪರೇಟ್ ಅನುದಾನ ಬರ್ತದೆ.
ಅದು ಬೇರೆ.
ಈ ಮನೆಯಲ್ಲೇ ನಾನು ನನಗೊಂದು ಎಪ್ಪತ್ತು ವರ್ಷ ಆಯಿತು, ಎಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೇನೆ. ನನಗೆ ಇವರು ಬಿಟ್ಟು ಕೊಡಿ ಹೇಳುವಾಗ ನಾನು ಮಹಾಲಿಂಗೇಶ್ವರನಿಗೆ ಇದು ಮಾಡಿ ಕೊಟ್ಟಿದ್ದೇನೆ ಅಷ್ಟೆ.
ನಾವು ತುಂಬ ವರ್ಷ ಇಲ್ಲೇ ಇದ್ದದ್ದು. ಜಾಗ ಬಿಟ್ಟುಕೊಂಡು ಹೇಳುವ ಸ್ವಲ್ಪ ಬೇಸರ ಆಗ್ತದೆ, ಆದರೆ ದೇವರ ಜಾಗ ದೇವರಿಗೆ ಬಿಟ್ಟದ್ದು. ಹಾಗೆ ನಮಗೆ ಅದರಲ್ಲಿ ಇಲ್ಲ, ಭಾಳ ಸಂತೋಷ ವಿಷಯ ಅದು. ದೇವರದೇ ಜಾಗ ದೇವರಿಗೆ ಕೊಡ್ತೇವೆ.
ನೀವು ವರ್ಷಕ್ಕೆ ಏನಾದ್ರು ವಂತಿ ಕಟ್ತೀರಾ ದೇವಸ್ಥಾನಕ್ಕೆ?
ಹೌದು ಹೌದು, ದೇವಸ್ಥಾನ ಕಟ್ತೇವೆ, ಜಾತ್ರೆ ಟೈಮಲ್ಲಿ ಕಟ್ತೇವೆ ನಾವು.
ಎಷ್ಟು ಬರ್ತದೆ?
ಅದು ಮೊದಲು ನನ್ನ ಅಜ್ಜಿ ಕಾಲದಲ್ಲಿ ಆರು ತೆಂಗಿನಕಾಯಿ ಎಲ್ಲ ಇತ್ತು ಲೆಕ್ಕ. ಈಗ ಈಗ ನಾವು ಒಂದು ಇನ್ನೂರೈವತ್ತು ರೂಪಾಯಿ ಕಟ್ತೇವೆ.